ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಇವತ್ತು ವಿಶೇಷವಾದ ದಿನ, ಪ್ರತಿದಿನ ವಿಶೇಷವಾದ ದಿನ, ನಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ವಿಶೇಷವಾದ ದಿನ. ಏನಪ್ಪ ಈ ವಿಷಯ ಅಂತ ಹೇಳಿದ್ರೆ, ವಿಶೇಷವಾಗಿ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ವ್ಯವಸ್ಥೆ ಯಾವ ರೀತಿ ಹೋಗಿದೆ, ಯಾವ ರೀತಿ ವಿಕಲಚೇತನರಿಗೆ ಇವರು ಮರ್ಯಾದೆ ಕೊಡೋದಿಲ್ಲ. ಒಂದು ಸೆಕ್ಯೂರಿಟಿ ಗಾಡಿನ ನನಗೆ ಅಲ್ಲೇ ಮಾಡಿಸೋಕೆ ಮುಂದಾಗ್ತಾರೆ. ಸಿ ಸಿ ಕ್ಯಾಮ್ರಾ ಇದೆ, ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ನಾನು ಅದ್ರ ಬಗ್ಗೆ ಮಾಹಿತಿ ಹಾಕಿ ಹಾಕ್ತೀನಿ. ಅಲ್ಲಿ ಗುರುತಿನ ಚೀಟಿನೂ ಹಾಕೋದಿಲ್ಲ. ವಿಡಿಯೋ ಮಾಡಿದ್ರೆ ನಿಮ್ಮನ್ನ ತುಂಬ ವಿಡಿಯೋ ಮಾಡಿದ್ರೆ ಗೊತ್ತಲ್ಲೇ ನಿಮಗೆ ಭಯ ಇರುತ್ತೆ ಅವ್ರಿಗೆಲ್ಲ. ಅವರು ಗುರುತಿನ ಚೀಟಿನೂ ಹಾಕೋದಿಲ್ಲ. ಅಲ್ಲಿ ಕ್ಯಾಮ್ರಾ ಇದೆಯಾ ಇಲ್ವೋ ನನಗೂ ಗೊತ್ತಿಲ್ಲ. ಆದರೆ ಇಲ್ಲಿ ವಿಷಯ ನನಗೆ ಸಮಸ್ಯೆ ಆಗಿರೋದು, ಇವರು ಪಾಸ್ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೊಂದು ಬಾಯಿ ಇನ್ನೊಂದು ಬಾರಿ ಹೇಳ್ತೀನಿ ನಾನು. ನಾನು ಹಿಂಭಾಗ ವಿಳಾಸ ಇದೆ, ನಾನು ಅಲ್ಲಿ ಕೇಂದ್ರ ಕಚೇರಿ ಕೊಡ್ತೀನಿ. ಇವರು ಪಾಸ್ ಕೊಟ್ಟಿದ್ದಾರೆ, ನನಗೆ ತಿದ್ದುಪಡಿ ಮಾಡಿದ್ದಾರೆ. ಆರ್ನೂರ ಅರವತ್ತು ರೂಪಾಯಿ. ನಾನು ಆಧಾರ್ ಕಾರ್ಡ್ ತಗೊಂಡೋಗಿ ಫ್ರೀಯಾಗಿ ಹೋಗೋಕ್ಕಾಗೋದಿಲ್ಲ. ಆರ್ನೂರ ಅರವತ್ತು ರೂಪಾಯಿ ಕೊಟ್ಟು ನಾನು ತಿದ್ದುಪಡಿ ಮಾಡಿರ್ತಾರೆ. ಇದ್ರ ಬಗ್ಗೆ ಪ್ರತಿದಿನ ನನ್ ನನಗೆ ತುಂಬ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ತುಂಬ ಗಲಾಟೆ ಆಗ್ತಿದೆ. ತಿದ್ದುಪಡಿ ಮಾಡಿದ್ದೀರಿ, ತಿದ್ದುಪಡಿ ಮಾಡಿದ್ದೀರಿ, ಇದು ಸರಿ ಮಾಡಿ ಸರಿ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ನಾನು ಆದಷ್ಟು ನಿಭಾಯಿಸ್ಕೊಂಡು ಬರ್ತಾ ಇರ್ತೀನಿ. ಲಾಸ್ಟಲ್ಲಿ ನನಗೆ ಟಿಕೆಟ್ ತಗೊತಾರೆ, ನಿರ್ವಾಹಕರು ಟಿಕೆಟ್ ತಗೊತಾರೆ. ಅದನ್ನು ತೋರಿಸ್ತೀನಿ ತಮಗೆ, ಪೋಸ್ಟ್ ಮಾಡ್ತೀನಿ.
ಪೋಸ್ಟ್ ಮಾಡ್ತೀನಿ, ನಿಮಗೆ ಗೊತ್ತಾಗಲಿ. ವಿಶೇಷವಾಗಿ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನೆಲ್ನಲ್ಲಿ ಈಗ ಪ್ರಸಾರ ಆಗುತ್ತೆ. ನಾನು ಕೇಂದ್ರ ಕಚೇರಿಗೆ ಹೋಗ್ತೀನಿ, ಅಲ್ಲಿ ಬಿಡೋದಿಲ್ಲ. ಟಪಾಲ್ ಹಾಕಿಸ್ಕೊಂಡೇ ಬರ್ತೀನಿ ನಾನು. ಟಪಾಲ್ ಹಾಕಿಸ್ತೀನಿ, ಬಿಡೋದಿಲ್ಲ. ಅಲ್ಲಿ ಹೋಗಿ ದೂರು ಕೊಡ್ತೀನಿ, ಟಪಾಲ್ ಹಾಕಿಸ್ಕೊಂಡೇ ಬರ್ತೀನಿ. ಇಲ್ಲಿ ಟಪಾಲ್ ಹಾಕೋದಿಲ್ಲ ಅಂತ ಗೂಂಡಾ ವರ್ತನೆ ಮಾಡ್ತಾರ್ರಿ, ಗೂಂಡಾಗಿರಿ ಮಾಡ್ತಾರೆ. ಗೂಂಡಾಗಿರಿ ಮಾಡೋ ವ್ಯಕ್ತಿಗಳು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಬೆಂಗಳೂರು ಕೇಂದ್ರೀಯ ವಿಭಾಗ ವಿಭಾಗೀಯ ಕಚೇರಿ ಗೂಂಡಾಗಿರಿ ಮಾಡ್ತಾರೆ ವಿಕಲಚೇತನ ಮೇಲೆ. ನೋಡಿ, ಗೂಂಡಾಗಿರಿ ಮಾಡೋ ವ್ಯವಸ್ಥೆ ಇದೆ. ತಪ್ಪು ಮಾಡಿದ್ದು ಇವ್ರೆ. ಒಂದು ಟಪಾಲ್ ತಗೊಳ್ಳಲ್ಲ ಅಂತ ಹೇಳ್ತಾರೆ, ಟಪಾಲೇ ತಗೊಳ್ಳಲ್ಲ ಅಂತ ಹೇಳ್ತಾರೆ. ಎಲ್ಲ ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಬಂದ್ಬಿಟ್ಟು ಏನೋ ಮಾಡ್ತೀಯಾ, ನನ್ನ ಹೆಸರು ಹಾಕೊಳ್ಳೋ, ನನ್ನ ಫೋಟೋನು ತಗೊಳ್ಳೋ ಅಂತ ಏಕವಚನದಲ್ಲಿ ಮಾತಾಡುವ ವ್ಯಕ್ತಿ. ಕೇಂದ್ರ ಕಚೇರಿ ಶಾಂತಿನಗರದಲ್ಲಿ ಈಗ ನಾನು ನಮ್ಮ ಕೇಂದ್ರ ಕಚೇರಿಗೆ ಹೋಗಿ ಅಲ್ಲೇ ಟಪಾಲ್ ಹಾಕ್ಬಿಟ್ಟು ಬರ್ತೀನಿ. ನಾನು ಹಾಕ್ಬಿಟ್ಟು ಮತ್ತೆ ನಾನು ಬರ್ತೀನಿ, ಮತ್ತೆ ವಿಡಿಯೋ ಚಿತ್ರೀಕರಣದಲ್ಲಿ ಬರ್ತೀನಿ. ಸತ್ಯಾಂಶ ಏನು ಅಂತ ಗೊತ್ತಾಗ್ಲಿ. ಧನ್ಯವಾದ ಸ್ನೇಹಿತರೆ, ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಈಗ ಒಂದು ಅರ್ಧ ಗಂಟೆ ಸಮಯದಲ್ಲಿ ನನ್ನ ಮೇಲೆ ನನಗೆ ಪಾಸ್, ವಿಕಲಚೇತನರ ಪಾಸು ತಿದ್ದುಪಡಿಯಾಗಿತ್ತು. ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಇದು ಪ್ರಸಾರ ಆಗುತ್ತೆ. ಈಗ ಇದ್ರ ಬಗ್ಗೆ ನಾನು ತುಂಬ ಹೋರಾಟ ಮಾಡಿದೆ. ಹೋರಾಟ ಅಂದರೆ ನಿಮಗೆ ಗೊತ್ತಿರುತ್ತೆ, ನಾನು ಯಾವುದೇ ಕೆಲಸ ಮಾಡಿದ್ರು ಖಡಕ್ ಅಲ್ಲೇ ಇಡ್ರ ಅಲ್ಲೇ ಬಹುಮಾನ, ದಂಡಂ ದಶಗುಣಂ ನನ್ನ ಕೆಲಸ. ಕರ್ನಾಟಕದಲ್ಲಿರೋ ಎಲ್ಲ ವಿಶೇಷ ಚೇತನರಿಗೆ ನಾನು ಜಾಗೃತಿ ಮೂಡಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಶೇಷವಾಗಿ ಅಂಗವಿಕಲರು ಯಾವತ್ತೂ ಕಾನೂನು ಸಂವಿಧಾನ ತಿಳ್ಕೊಳ್ಬೇಕು, ನೀವೆಲ್ಲರೂ ತಿಳ್ಕೊಳ್ಬೇಕು. ಕಾನೂನನ್ನ ನೀವು ಯಾವಾಗ ತಿಳ್ಕೊಂತೀರೋ ಅವತ್ತು ನಮ್ಮ ದೇಶ ಉದ್ಧಾರ ಆಗ್ತದೆ, ನಾವು ಉದ್ಧಾರ ಆಗ್ಬಿಡ್ತೀವಿ. ಈ ರೀತಿ ನಿರ್ವಾಹಕರು ಪ್ರತಿದಿನ ನನಗೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇವರು ಪ್ರತಿದಿನ ನನ್ನ ಮೇಲೆ ಗಲಾಟೆ ಮಾಡ್ತಾರೆ. ಇದು ತಿದ್ದುಪಡಿ ಆಗಿದೆ, ತಿದ್ದುಪಡಿ ಆಗೈತೆ, ಅದು ವೈಟ್ನರ್ ಹಾಕ್ಸಿದಿರಿ, ಇದು ತುಂಬಾ ಸಮಸ್ಯೆ ಆಗುತ್ತೆ, ಟಿಕೆಟ್ ತಗೊಳ್ಳಿ ಟಿಕೆಟ್ ತಗೊಳ್ಳಿ ಅಂತ. ಈಗ ಎರಡ್ ಒಂದು ವಾರದ ಹಿಂದೆ ನನಗೆ ಟಿಕೆಟು ತಗೊಂಡ್ಬಿಟ್ಟಿದ್ರು. ಇದ್ರ ಪರವಾಗಿ ನಾನು ಇಲ್ಲಿಗೆ ಬಂದೆ. ಅವಾಗಲೇ ನಮಗೆ ವಿಡಿಯೋ ಮಾಡಿದ್ದೀನಿ. ಅವರು ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಮುಂದಾಗ್ತಾರೆ, ಹಲ್ಲೆ ಮಾಡೋಕ್ಕೆ ಮುಂದಾಗ್ತಾರೆ. ನಾನು ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ನಾನು ಗೌರವಾನ್ವಿತ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಗೌರವಾನ್ವಿತ ಮಾನ್ಯ ರಾಜ್ಯಪಾಲರ ಆದೇಶ ಇದೆ, ನಾನು ವಿಡಿಯೋ ಮಾಡ್ತೀನಿ ಅಂದರೆ ಇಲ್ಲ, ನಾನು ಮಾಡೋದಿ ಮಾಡೋಂಗಿಲ್ಲ ಅಂತ ಸೆಕ್ಯೂರಿಟಿ ಎಲ್ಲ ಒಂದಾಗ್ತಾರೆ. ಅಲ್ಲಿ ಸಿ ಸಿ ಕ್ಯಾಮ್ರಾ ಕೂಡ ಇದೆ. ಇದ್ರ ಬಗ್ಗೆ ನಾನು ಬಿಡದೆ ನೇರವಾಗಿ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೆ ನಾನು ಮನವಿ ಮಾಡಿದೆ. ಅವರು ಇಲ್ಲ ಬಿಡಿಬೇಡಿ ಮಾಡಿ ಅಂದರು. ನಾನೇನು ಮಾಡಿದೆ, ನನಗೆ ಸ್ವಲ್ಪ ಕಾನೂನು ಗೊತ್ತಿದೆ, ಕೇಂದ್ರ ಕಚೇರಿ ಶಾಂತಿನಗರ್ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಹೋದಾದ್ಮೇಲೆ ಅಲ್ಲಿ ಹೋಗಿ ನಾನು ಹೇಳ್ದೆ, ಈ ಥರ ಆಗಿದೆ, ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳ್ದೆ. ಅವರು ಮಾನ್ಯ ಶ್ರೀಯುತ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಆಪ್ ಅವ್ರ ಹತ್ರನೇ ಹೋಗಿದ್ದೆ. ಅವರು ಪಿ ಎಸ್ ಪರ್ಸನಲ್ ಸೆಕ್ರೆಟರಿ ನನ್ನ ಹತ್ರ ಮಾತಾಡಿದ್ರು. ಅಲ್ಲಿ ರೋಡಲ್ಲಿ ನನಗೆ ತುಂಬ ಪರಿಚಯ ಇದ್ದಾರೆ. ಅಲ್ಲಿಂದ ಅಲ್ಲಿ P R O Latha madam ಹತ್ರ ಹೋದರು. ಲತಾ ಮೇಡಮ್ ಹತ್ರ ನಾನು ಎಲ್ಲ ವಿಷಯ ಹೇಳಿದೆ. ಅವ್ರು ಹೇಳಿದ್ರು ಅಲ್ಲಿಗೆ ಹೋಗಿ ಕೇಂದ್ರ ಕಚೇರಿಗೆ ಅಂತ ಹೇಳಿದ್ರು. ಇಲ್ಲ ನಾನು ಹೋಗೋದಿಲ್ಲ, ಅಲ್ಲೆಲ್ಲ ತುಂಬ ಗಲಾಟೆ ಆಗ್ತಾಯಿದೆ, ಸುಮ್ಮನೆ ಅದೆಲ್ಲ ಸುಮ್ಮನೆ ಹಿಂಸೆ ನನಗೆ, ನಾನು ಹೋಗೋದಿಲ್ಲ ಅಂತ. ಆಯ್ತು ಅಂದ್ಬಿಟ್ಟು ಅವ್ರ ಕಡೆಯವರು ನಾ ಒಬ್ಬರನ್ನ ಕಳಿಸ್ತಾರೆ. ಕರ್ನಾಟಕ ಸರ್ಕಾರ ಅಂತ ಹಾಕೊಂಡಿರ್ತಾರೆ ಗುರುತಿನ ಚೀಟಿ, ಅವ್ರನ್ನ ಕಳಿಸ್ತಾರೆ. ಕಳಿಸ್ಬಿಟ್ಟು ಅವ್ರು ನೇರವಾಗಿ ನಾನು ಇಲ್ಲಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಇವ್ರ ಹತ್ರ ಜೋರು ಮಾಡ್ತಾರೆ. ಯಾರು ಯಾರ ಹತ್ರ ಮಾತಾಡ್ತಿದ್ರು ಅವರೆಲ್ಲ ಅವ್ರು ಪರಿಚಯ ಇದ್ದಾರೆ, ನೀವು ಯಾಕೆ ಹಿಂಗೆ ಮಾತಾಡ್ತಾರೆ ಅಂತ. ಆಮೇಲೆ ಎಲ್ಲ ಎಲ್ಲರಿಗೂ ಎಲ್ಲರೂ ಬಂದ್ಬಿಡ್ತಾರೆ. ಬಂದಾಗ ಅಲ್ಲಿರುವ ಸಿಬ್ಬಂದಿ ಒಳಗಡೆಯಿಂದ ಬರ್ತಾರೆ. ಯೇಸುನಾಥನವರು ನಮಸ್ಕಾರ, ಏನು ಅಪರೂಪ ಆಗ್ಬಿಟ್ಟಿದ್ದೀರಿ ಅಂತಾರೆ. ಎಲ್ಲ ಪರಿಚಯದವ್ರೆ, ಆದರೆ ಕೆಲವು ಜನ ಪರಿಚಯ ನನಗೆ ಮಾತಾಡ್ತಾರೆ. ಆಮೇಲೆ ಸರ್ ನಮ್ಮ ಪರವಾಗಿ ನಾವು ಕ್ಷಮೆ ಕೇಳ್ತಾ ಇದ್ದೀವಿ ಅಂತೇಳಿ ಮತ್ತೆ ಇನ್ನು ಎರಡು ತಿಂಗಳಿದೆ ಸರ್ ಅಂದ್ಬಿಟ್ಟು ಅವರು ಒಂದು ಪೋಸ್ಟ್ ಈಗ ಅಂತರ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾರೆ. ಈ ಥರ ಹಾಕ್ತಾರೆ ಅವರು. ನಿಮಗೆ ಹೆಂಗೆ ಹಾಕೋದು ವಿಡಿಯೋ ಸ್ವಲ್ಪ ಇದಾಗ್ತದೆ. ಅವರು ಈಗ ಪ್ರಸಾರ ಮಾಡ್ತಾರೆ. ಪ್ರತಿಯೊಬ್ಬರು ಕಾನೂನು ತಿಳ್ಕೊಂಡಿರ್ಬೇಕು, ಸಂವಿಧಾನ ಕಾನೂನು ನೀವು ಎಷ್ಟು ತಿಳ್ಕೊಂತೀರ ಅಷ್ಟು ಒಳ್ಳೆಯದು. ಈಗ ನಾನು ಹೋರಾಟ ಮಾಡಿದ್ರೆ ಸ್ಪಂದಿಸ್ತಾರೆ, ನೀವು ಅಲ್ಲಿ ಇಲ್ಲಿ ಹೋರಾಟ ಮಾಡಿದ್ರೆ ಸ್ಪಂದಿಸ್ತಾರೆ. ನೀವು ಸುಮ್ಮನೆ ಅಲ್ಲಲ್ಲಿ ನೋಡಿ, ನಾನೆಲ್ಲ ಒಂದು ಒನ್ ಅವರ್ ಒಳಗಡೆ ನನಗೆ ಪಾಸೇ ಆಗೋಯ್ತು ಇನ್ನೊಂದು ಹೊಸದು. ಅದು ಸೀಲ್ ಮಾಡೇ ಕೊಟ್ಟಿದ್ದಾರೆ. ಅದು ನಾನು ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಅದು ವರದಿ ಮಾಡ್ಬೇಕಾದ್ರೆ ಅದು ಪೋಸ್ಟ್ ಮಾಡ್ತಾರೆ ಅವರು. ಅದರಿಂದ ನಾನು ನೋಡಿ ಏನೇ ವಿಡಿಯೋ ಮಾಡಿದ್ರೆ ಏನೇ ಮಾಡಿದ್ರು ನನಗೆ ಒಂದು ಗುರು ಅಂತಿದ್ದಾರೆ. ಒಬ್ಬರು ಗುರು ಇರಬೇಕು ಒಬ್ಬರಿಗೆ. ನನಗೆ ಇಷ್ಟು ವರ್ಷ ಗುರುಗಳು ಇರಲಿಲ್ಲ, ಯೂಟ್ಯೂಬ್ ಚಾನಲಲ್ಲಿ ಇರಲಿಲ್ಲ. ಅಂತರಾಳ ಯೂಟ್ಯೂಬ್ ಚಾನಲ್ ಅವರು ನನಗೆ ಗುರುವಾಗಿ ನಾನು ಸ್ವೀಕರಿಸ್ಕೊಂತಿದ್ದೀನಿ. ಅವರ ಮಾರ್ಗದರ್ಶನದಲ್ಲಿ ಯಾರು ಹೋಗ್ತಾರೋ ಸ್ನೇಹಿತರೆ, ಅವರ ಮಾರ್ಗದರ್ಶನದಲ್ಲಿ ಯಾರು ಹೋಗ್ತಾರೋ ಅವ್ರಿಗೆ ನನ್ನ ನನ್ನ ರೀತಿಯಲ್ಲಿ ನ್ಯಾಯ ಸಿಕ್ಕದು ಗ್ಯಾರಂಟಿ. ಅವರ ಮಾರ್ಗದರ್ಶನದಲ್ಲಿ ಹೋಗ್ಬೇಕು. ನಾನು ಎಷ್ಟೋ ಜನ ಇದ್ದಾರೆ ಏನೇನೋ ಹೇಳ್ತಾರೆ, ಅದಲ್ಲ. ಅವರ ಮಾರ್ಗದರ್ಶನದಲ್ಲಿ ಹೋಗಿಕ್ಕೆ ನನಗೆ ಪಾಸ್ ಆಗಿದೆ. ಇನ್ನು ಎರಡು ತಿಂಗಳ ತನಕ ಸಂಬಂಧಪಟ್ಟವ್ರ ನಂಬರೆಲ್ಲ ನನ್ನ ಹತ್ರ ಇದೆ, ಈಗಾಗಲೇ ಇದೆ, ಈ ಈ ರೀತಿ ಇದೆ. ಆದರೂ ನಾನು ಬಿಡೋದಿಲ್ಲ. ಕನ್ಸ್ಯೂಮರ್ ಫಾರಂ ಗ್ರಾಹಕರ ಆಯೋಗಕ್ಕೆ ನಾನು ದೂರು ಕೊಡ್ತೀನಿ. ನನಗೆ ಈ ಥರ ಸಮಸ್ಯೆ ಆಗಿದೆಲ್ಲ, ಈಗ ನನಗೆ ಟಿಕೆಟದ್ದು ದುಡ್ಡು ಕೊಡಬೇಕು, ಅದನ್ನು ಕೂಡ ಒಪ್ತಾ ಇಲ್ವಲ್ಲ ಅಂದ್ಬಿಟ್ಟು ನಾನು ಮಾನ್ಯ ಗ್ರಾಹಕರ ಆಯೋಗಕ್ಕೆ ನಾನು ದೂರು ಕೊಡ್ತೀನಿ. ನನಗೆ ಅಮೌಂಟ್ ರಿಫಂಡ್ ಮಾಡಬೇಕು, ಡಿಪೋ ನಂಬರ್ ಮೂರವರು ಡಿಪೋ ಕೊಡಬೇಕು. ಈ ರೀತಿಯಾಗಿ ನಾನು ಇದ್ರ ಬಗ್ಗೆ ನಾನು ವರದಿ ಮಾಡ್ತೀನಿ. ಎಲ್ಲರಿಗೂ ಜಾಗೃತಿ ಮೂಡಿಸಿ, ಯಾರ ಮೇಲೂ ನನಗೆ ಸಮಸ್ಯೆ ಇಲ್ಲ, ಜಾಗೃತಿ ಮೂಡಿಸ್ತಾ ಇದ್ದೀನಿ. ಧನ್ಯವಾದ, ಶುಭ.